ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೇನೆ. ಯಾಕಂದರೆ ಇವತ್ತು ಹಬ್ಬ ಇರೋದ್ರಿಂದ. ಇವತ್ತು ನಾಗರ ಪಂಚಮಿ ಹಬ್ಬ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹಾಗೆ ನಾಗಪ್ಪ ಎಲ್ಲರ ಜೀವನದಲ್ಲಿ ಒಳ್ಳೇದು ಮಾಡಲಿ. ಇವತ್ತು ನಾಗರ ಪಂಚಮಿ ಹಬ್ಬಕ್ಕೆ ನಾನು ಏನೆಲ್ಲ ಅಡುಗೆ ಮಾಡ್ತೀನಿ, ಹಬ್ಬ ಯಾವ ಥರ ಮಾಡ್ತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ ತಿಳಿಸಿ ನಾವು ಯಾವ ಥರ ಹಬ್ಬ ಮಾಡಿದ್ದೀವಿ, ನೀವು ಯಾವ ಥರ ಮಾಡಿದ್ದೀರಾ ಅಂತ. ಹಾಗೆ ನಿಮಗೆ ತುಂಬ ಇಷ್ಟ ಆದರೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಹಬ್ಬ ಯಾವ ರೀತಿ ಇರುತ್ತಂತ ನೋಡೋಣ. ಇದು ಹೆಣ್ಮಕ್ಳ ದೊಡ್ಡ ಹಬ್ಬ. ಎಲ್ಲ ಹೆಣ್ಮಕ್ಳು ತವ್ರ ಮನೆ ಹೋಗಿ ಹಾಲು ಹಾಕುವಂಥ ವಿಶೇಷವಾದ ಹಬ್ಬ. ಹಾಗೆ ತುಂಬ ನಾಗರ ಪಂಚಮಿ ಅಂದರೆ ನಾಡಿಗೆ ದೊಡ್ಡದು ಅಂತ ಹೇಳ್ತಾರೆ. ಆ ಥರ ತುಂಬ ಖುಷಿಯಾದ ವಿಶೇಷವಾದ ನಾಗರ ಪಂಚಮಿ ಹಬ್ಬ ಇದು. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ ಏನೆಲ್ಲ ಮಾಡಿದ್ದೀನಿ ಅಂದರೆ, ಇವಾಗ ಹಿಟ್ಟು ಕಲಸಿಟ್ಟಿದ್ದೀನಿ ಕಡುಬು ಮಾಡೋಕ್ಕೆ ಅಂತ. ಇಲ್ಲಿ ಬೇಳೆ ನೆನೆಸಿಟ್ಟಿದ್ದೀನಿ, ಚಟ್ನಿಗಾಗುತ್ತೆ. ಹಾಗೆ ನಾಗಪ್ಪಗೆ ತೊಗೊಂಡು ಹೋಗೋಕ್ಕೆ ಬೇಕು. ಇಲ್ಲಿ ಬೇಳೆ ಬೇಯಿಸಿಕೆ ಇಟ್ಟಿದೆ, ಬೇಳೆ ಬೆಂದಿದೆ ನೋಡಬೇಕು, ವಿಶಿಲ್ ಹೋಗ್ಬೇಕಷ್ಟೆ, ಏರ್ ಹೋಗಬೇಕು. ಆಯಿಲ್ ಕಾಯ್ಸಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ರೈಸ್ ಮಾಡಿದ್ದೀನಿ. ಟೈಮು 7:30 ಆಗ್ತಾ ಇದೆ.
7.
ಇನ್ನೂ ಸ್ವಲ್ಪ ಗಂಟಲು ನೋವಿದೆ. ಇಲ್ಲಿ ನೋಡಿ ಸರ್ಕಸ್.
ಬರ್ಲಿಲ್ಲ ಉಟ್ಕೊಳಕಮ್ಮ.
ನಾನು ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡೆ. ಅಡುಗೆ ಮಾಡ್ತೀನಲ್ವ, ಅಡುಗೆ ಮಾಡೋ ಟೈಮಲ್ಲಿ ಸ್ವಲ್ಪ ಎಣ್ಣೆ ಗಿಣ್ಣೆ ಎಲ್ಲ ಆಗ್ಬಿಡುತ್ತೆ ಅಂದ್ಕೊಂಡು ಸ್ವಲ್ಪ ಕಡುಬೆಲ್ಲ ಮಾಡ್ಕೊಂಬಿಟ್ಟು ಉಟ್ಕೊಳ್ಳೋಣ ಹೋಗೋ ಟೈಮೆಲ್ಲ ಅಂತ ಇಟ್ಟಿದ್ದೀನಿ. ಈ ಅವತಾರದಲ್ಲಿ ಇದ್ದಾರೆ ಮೇಡಮ್.
ಏನ್ ಮಾಡ್ಲಿಕತ್ತಿರಮ್ಮ? ಏನೋ ಮಾಡಕತ್ತೀರಿ?
ಬ್ಯಾಳೆ ಕುದ್ದವು. ಇಷ್ಟೊತ್ತಿಗೆ ಆಗ್ಬೇಕಂತ ಅನ್ಕೊಂಡಿದ್ದಲ್ಲ, ಎಚ್ಚರ ಆಗಿಲ್ಲ.
4ಕ್ಕ.
ಹ್ಞೂ, ನಾ ಹಂಗೆ ಅನ್ಕೊಂಡಿದ್ದು, 4ಕ್ಕೆ ಎದ್ದೇಳ್ಬೇಕಂತ ಅಂತೀನಿ, 5ಕ್ಕೆ 6ಕ್ಕೆ ಎಚ್ಚರ. ಅದು ಮತ್ತೆ ಜೋರು ನಿದ್ದೆ ಬರಾಕತ್ತೆ.
ಅವ್ನು ನನಗೆ ಯಾಕೆ ಬಸ್ತಿದ್ರು ಅಂತ ನಂಗೆ ಅರ್ಥ ಆಗ್ಲಿಲ್ಲ.
ಹೌದಾ? ಹಬ್ಬದ ದಿವಸ ಜಲ್ದಿ ಎದ್ದೇಳ್ಬೇಕು, ಡೈಲಿನೂ ಜಲ್ದಿ ಎದ್ದೇಳ್ಬೇಕು. ಆದ್ರೆ ಹಬ್ಬದ ದಿವಸ ಇನ್ನೂ ಸ್ವಲ್ಪ ಜಲ್ದಿ ಎದ್ದೇಳ್ಬೇಕು. ಎಲ್ಲ ಕೆಲಸ ಬೆಳಗಾಗೋಷ್ಟರಲ್ಲಿ ಮುಗಿಸ್ಕೊಂಡ್ಬಿಡ್ಬೇಕು. ಆದ್ರೆ ನನಗೆ ಎಚ್ಚರನೇ ಆಗಿಲ್ಲ ಇವತ್ತು ಯಾಕೋ. ಯಾವಾಗಲೂ 4 ಗಂಟೆಗೆ ಎಚ್ಚರ ಆಗೋದು ಹಬ್ಬ ಟೈಮಲ್ಲಿ, ಇವತ್ತು ಏನೂ ಎಚ್ಚರನೇ ಆಗಿಲ್ಲ.
ಆಯ್ತ್ರಿ.
ಇಲ್ಲ, ಇದು ಒಂದ್ ಮನೆ ನೀರು ಇದ್ದಾಗ ಬಸ್ಸಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಹೂರ್ಣ ಅಳಸಾತು. ಒಂದೊಂದ್ ಮನೆ ಬೀಳೋದ್ನು ನೀರು ತಕ್ಕೋಬೇಕಿಲ್ಲ.
ಮಸ್ತ್ ಕುದ್ದಾವ ನೋಡ್ರಿ ಬ್ಯಾಳಿ.
ಏನ್ ಕುಟ್ಕೊಂತಿದ್ದೀರಮ್ಮ?
ಬೆಲ್ಲ ಬೆಲ್ಲ ಈ ಥರ ಕುಟ್ಟಾಕಿದ್ರೆ ಜಲ್ದಿ ಕರಗ್ತದ, ಜಲ್ದಿ ಹೂರ್ಣ ಕುದೀತದ. ಇದ್ರಲ್ಲೇ 1.5 ಬ್ಯಾಳಿ ಹಾಕೀನಿ.
ಎರಡು ಬೆಲ್ಲ?
ಎರಡು ಬೆಲ್ಲ ಹಾಕಲ್ಲ, 1.5ನೇ ಹಾಕ್ತೀನಿ. ಎರಡು ಹಾಕಿದ್ರೆ ಸ್ವೀಟ್ ಆತ್, ನಮ್ಗೆ ತಿನ್ನಕ್ಕಾಗಲ್ಲ ಹೋಳಿಗೆ.
ಇನ್ನೊಂದು ಎಷ್ಟು ಬೆಲ್ಲ ತಗೊಂಡ್ರಮ್ಮ?
ಇದ್ರಲ್ಲಿ ಒಟ್ಟು 1.5 ಹಾಕ್ತೀನಿ ಅಷ್ಟೇ. ಎಷ್ಟು ಬ್ಯಾಳಿ ತೊಗೊಂಡಿನೋ ಅಷ್ಟೇ ಬೆಲ್ಲ ಹಾಕ್ತೀನಿ.
ಬೆಲ್ಲ ಕರೆಕ್ಟ್ ಅಮ್ಮ?
ಬೆಲ್ಲ ಕರೆಕ್ಟ್. ಅದ್ರಾಗೆ ಏಲಕ್ಕಿ ಹಾಕೊಂಡು ಕುದಿಸ್ಕೊಂಡು ರುಬ್ಬೋ ಟೈಮಲ್ಲಿ ಸಣ್ಣ ಹಾಕ್ತೀನಿ. ಅದು ಕರ್ಗೆ ಕುದಿಬೇಕಿನ್ನ ಇದು. ನೋಡ್ರಿ, ಇದು ಸಾಂಬಾರ್ಗೆ ಮಸಾಲೆ ಕುಟ್ಕೊಳಕತ್ತೀನಿ. ಏನೇನು ಹಾಕಿನಂದ್ರೆ ಲವಂಗ ಹಾಕೀನಿ, ಏಲಕ್ಕಿ ಹಾಕೀನಿ, ಒಂಚೂರು ನೋಡ್ರಿ ಇಷ್ಟು ಚಕ್ಕಿ ಹಾಕೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಇಷ್ಟೇ ಸಾಕು. ಹಾಗೆ ಮತ್ತೆ 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಒಂದಿಷ್ಟು ಕೊಬ್ಬರಿ. ಈ ಥರ ಮಸಾಲೆ ಮಾಡ್ಕೊಂಡ್ರೆ ಕಟ್ಟಿನ ಸಾಂಬಾರ ಭಾರಿ ಮಸ್ತ್ ಆಗ್ತದ್ರಿ ಅದು. ಹಾಗಾಗಿ ಈ ಥರ ಹುರ್ಕೋಬೇಕು. ಕೊಬ್ಬರಿ ಸುಟ್ಕೊಂಡ್ರು ನಡೀತದ, ಹುರ್ಕೊಂಡ್ರು ನಡೀತದ. ಇದು ಸ್ವಲ್ಪ ಕಲ್ಲ ಕುಟ್ಟಕ್ಕಾದ್ರೆ ಕಲ್ಲ ಕುಟ್ಲಕ್ಕ ಇದು ಹುರ್ಕೋಬೇಕು. ಮಿಕ್ಸಿ ಮಾಡ್ಕೋತೀರಂದ್ರೆ ಕೊಬ್ಬರಿನ ಹಾಗೆ ಸುಟ್ಕೊಂಡ್ರೆ ನಡೀತದ. ಎಣ್ಣೆ ಹಾಕೋದೇನು ಬೇಡ್ರಿ, ಇದು ಹಾಗೆ ಚಂದಾಗಿ ಹುರ್ಕೋಬೇಕು. ಮತ್ತು ಹಾಗೆ ನಾ ಇಲ್ಲಿ ಕೊಬ್ಬರಿನ ಸುಟ್ಟು ಇದು ಉಳ್ಳಾಗಡ್ಡಿ ಸುಟ್ಟಿಟ್ಕೊಂಡೀನಿ. ಈರುಳ್ಳಿನ ಈ ಥರ ಸುಟ್ಟು ಇಟ್ಕೋಬೇಕು, ಚೆನ್ನಾಗಿ ಅದು ಸುಡಬೇಕು. ಇದನ್ನು ಮಸಾಲೆ ರುಬ್ಕೊಳ್ಳೋದ್ರಿಂದ ಸಾಂಬಾರ ಭಾಳ ಟೇಸ್ಟ್ ಆಗ್ತದೆ ಇದು.
ಹುಣ ಎಲ್ಲಿದ್ರು ಎಲ್ಲ ರುಬ್ಬಿದಾಯ್ತು ನೋಡ್ರಿ. ಇಲ್ಲಿ ನೋಡ್ರಿ ಅಮ್ಮ ಕಡುಬು ಮಾಡಿಟ್ಟಾರ್ರಿ. ನೋಡ್ರಿ ಇಲ್ಲಿ ಕಡುಬು ರೆಡಿ ಆಗ್ಲಕತ್ತಾವ್ರಿ. ನೋಡ್ರಿ ಇಲ್ಲಿ ಏನಮ್ಮ ಇದು?
ಕರಿಗಡುಬು, ಕುದಿಸಿದ ಕರಿಗಡುಬು ಮಾಡಕತ್ತೀವಿ. ನಾಗಪ್ಪಗ ನೈವೇದ್ಯಕ್ಕೆ ಕುದಿಸಿದ ಕರಿಗಡುಬೆ ಹಾಕ್ತಾರ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರ ಒಂದೊಂದು ಊರುಗಳಲ್ಲಿ. ನಮ್ಮೂರಲ್ಲಿ ಕುದಿಸಿದ ಕಡುಬ ನಾಗಪ್ಪಗೆ ಮಾಡ್ತಾರ. ಹಾಗಾಗಿ ನಾನು ಅದೇ ಪದ್ಧತಿಯಲ್ಲೇ ಹೂರ್ಣದ್ದು ಕರಿಗಡುಬು ಮಾಡ್ತಾಯಿದ್ದೀನಿ ಕುದಿಸಿದ್ದು.
ಈ ಥರ ಮಾಡ್ಕೋಬೇಕು. ಇದು ಹೀಗೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಮಾಡ್ಕೋಬಾರ್ದು ಇವತ್ತು. ಅದು ಆ ಥರ ಮಾಡಬಾರ್ದು ಅಂತ, ಸುತ್ತಬಾರ್ದು ಅಂತ. ಇವತ್ತು ನಾಗಪ್ಪನ ಹೆಡಿ ಸುತ್ತದಂಗೆ ಆತಂತ ಇವತ್ತು ಹಿಂಗೆ ಮಾಡ್ಕೋಬೇಕು ಅಷ್ಟೇ.
ಎಷ್ಟು ಮಾಡ್ಬೇಕಮ್ಮ ಟೋಟಲ್ ಆಗಿ?
11.
5 ಮಾಡಿದ್ರು ನಡೆಯಲ್ಲ.
5 ಹೊರಗೆ, 5 ಒಳಗೆ. ಅಂದ್ರೆ ಹೊರಗೆ ತೊಗೊಂಡು ಹೋಗ್ತೇವೆ ನಾಗಪ್ಪಗ, ಅಲ್ಲಿ 5 ತೊಗೊಂಡು ಹೋಗ್ಬೇಕು. ಇಲ್ಲಿ ಮನ್ಯಾಗ 5 ನೈವೇದ್ಯ ಹಿಡಿಬೇಕು.
ಹೋಗೋಗ ಇಡಬೇಕು, ಬಂದ ಮೇಲೆ ಇಡ್ಬೋದಾ?
ನೈವೇದ್ಯ ಎಲ್ಲ ಹಿಡಿದು ಬಿಡ್ಬೇಕು. ಈಗ ಪೂಜೆ ಮಾಡೇ ಹೋಗ್ಬೇಕು ಹೊರಗೆ.
ಪೂಜೆ ಎಲ್ಲ ಆಗ್ಯದಲ್ಲ, ಬರೀ ನಡೆ ಹಿಡಿಯೋದು.
ನೈವೇದ್ಯ ಹಿಡಿಬೇಕು ಈಗ.
ನನ್ನ ಶಾಲೆಗೂ ಟೈಮ್ ಅಂತದಮ್ಮ.
ಅದಕ್ಕೆ ಜಲ್ದಿ ಮಾಡ್ಲತ್ತೀನಿ ನಾನು.
ನಾನು 4ಕ್ಕೆ ಎದ್ದಿದ್ರೆ ಇಟ್ಟತ್ತಿಗೆ ಹೋಗ್ಬೋದಾಗಿತ್ತಲ್ಲಮ್ಮ.
ಇಟ್ಟೊತ್ತಿಗೆ ಎಲ್ಲ ಕೆಲಸನೇ ಮುಗ್ದೇ ಹೋಗ್ತಿತ್ತು. 6ಕ್ಕೆ ಎದ್ದೇನೆ ಮುಗಿದೋಯ್ತು ಎಲ್ಲ ಕೆಲಸ 8ರಟ್ಟಿಗೆ. ಏನೇನಾರ 4ಕ್ಕೆ ಎದ್ದಿದ್ರೆ ಎಲ್ಲ ಮುಗ್ದೋಗಿರೋದು ಇಷ್ಟೊತ್ತಿಗೆ. ಏನು ಕೆಲಸ ಇರ್ತದೆ?
6ರಟ್ಟಿಗೆ ಮುಗಿದೋಗ್ತಿತ್ತು.
6ಕ್ಕೆ ಕೆಲಸ ಎಲ್ಲ ಮುಗಿತಿತ್ತು. ಆದರೆ ಎಚ್ಚರ ಆಗಲಿಲ್ಲ.
ಏನಮ್ಮ ಇದು?
ನೈವೇದ್ಯಕ್ಕೆ.
ನಿಮ್ಮಲ್ಲಿ ಹೂರಣ ಇಡ್ರಿ. ಇದು ಪೂಜೆ ತಾಟಲ್ಲಮ್ಮ. ಇಷ್ಟನಮ್ಮ ತೋತಾರ? ಇಷ್ಟ ತೋತಾರ? ಅಮ್ಮ ಹಿಂಗ್ಯಾಕೆ ಹೂರಣ ಇಡ್ತಾರೆ?
ಇಡ್ಬೇಕು ಅದು ಹಂಗೆ ಖಾಲಿ ಇಡಬಾರ್ದು.
ಮತ್ತಿನ್ನು ಇದಕ್ಕ
ಏನು ಉಂಡೆ ಅಟ್ಟೆ.
ಅಲ್ಲ, ಇನ್ನೇನು ಇಡ್ಬೇಕು ಅಂದೆ.
ಅದಕ್ಕಿನ್ನ ನೈವೇದ್ಯಕ್ಕೆ ಎಳ್ಳು ಒಯ್ತಾರೆ. ಎಳ್ಳು ಮನ್ಯಾಗ ಎಳ್ಳು ಹುರಿದು ಎಳ್ಳು ಉಂಡೆ ಮಾಡ್ಕೊಂಡು, ಅಳ್ಳ ಅಳ್ಳ ಎಳ್ಳಲ್ಲ ಅಳ್ಳ
ಹಳ್ಳದು ಉಂಡೆ ಮಾಡ್ಬೇಕಾ?
ಪಾಪ್ಕಾರ್ನ್ ಅಂತ ಹೇಳ್ತಾರಲ್ಲ, ಅದು ಮನ್ಯಾಗ ಹುರಿತಾರ.
ಹಾ.
ಅವು ಮನ್ಯಾಗ ಹುರ್ಕೊಂಡು ನೈವೇದ್ಯಕ್ಕ ಉಂಡಿ ಮಾಡ್ಕೊಂಡು ಹೋಗ್ತಾರ.
ಹ್ಮ್
ಮತ್ತ ನವಣಿ ಅಕ್ಕಿ ಬರ್ತಾವ, ನವಣಿ ಕುಟ್ಟಿ ಅದ್ರದ್ದು ಅನ್ನ ಮಾಡ್ಕೊಂಡು ಹೋಗ್ತಾರ.
ಹ್ಮ್ ಹಾ.
ನಾಗಪ್ಪಗ ನವಣಿ ಅನ್ನ ಭಾಳ ಫೇವ್ರೇಟ್ ಆಗ್ತದು.
ಹ್ಮ್
ನಾಗಪ್ಪಗ ನವಣಿ ಅನ್ನ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನವಣಿ ಏನ್ ಸಿಗ್ತಾವ
ಹ್ಮ್
ಇದ್ರಲ್ಲೇನೆ ಮಾಡೋದು ಈಗೆಲ್ಲ.
ಎಲ್ಗ ಬಿಡು ಅಷ್ಟ್. ಏನಮ್ಮ ಅದ?
ಇದು
ಎಲ್ಗಡಬ
ಕೊಬ್ಬರಿ ಕಡುಬು.
ಅಲ್ಲ, ಹೂರ್ಣದ ಕಡಬ.
ಕೊಬ್ಬರಿ ಕಡುಬು ಐತಿ ನೋಡಿ, ಕರಿಕಡುಬು ಕೊಚ್ಚಿದ್ದು, ಕೊಚ್ಚಿದ ಕಡುಬು.
ಅದೇ ಅದೊಂದು ಇಟ್ಟು ಮುಗೀತಲ್ಲ.
ನೋಡ್ರಿ ಈಗ ಕಟ್ಟಿನ ಸಾರು ಮಾಡೋಣಂತ.
ಎಣ್ಣೆ ಹಾಕೊಂಡಿನಿ ಮತ್ತು ಜೀರಿಗೆ ಹಾಕೊಳತ್ತೀನಿ, ಹಾಗೆ ಬೆಳ್ಳುಳ್ಳಿ, ಕರಿಬೇವು. ನೋಡ್ರಿ, ಇದು ಫ್ರೈ ಆದ್ಮೇಲೆ ನಾವು ರುಬ್ಕೊಂಡಿರುವಂಥ ಮಸಾಲ ಇದು. ನಾನು ಅವಾಗಲೇ ಕೊಬ್ಬರಿ ಹುರಿದಿದ್ನಲ್ಲ, ಕೊಬ್ಬರಿ ಏನು ಹುರ್ಕೊಂಡಿದ್ದೆ, ಕೊಬ್ಬರಿ ಮೆಣಸ ಲವಂಗ ಎಲ್ಲ ಅದು ಇವಾಗ ಒಗ್ಗರಣೆ ಮಾಡ್ಕೋಬೇಕು ನೋಡ್ರಿ. ಎಣ್ಣೆಗ ಈ ಥರ ಫ್ರೈ ಮಾಡ್ಕೋಬೇಕದು. ಇಲ್ಲ ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಟ್ಟಾದ್ರೂ ಸಾಕು, ಒಂದು ಸಣ್ಣ ಚಮಚಲ್ಲೇ ಒಂದು ಅರ್ಧ ಚಮಚ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋದು ಇದನ್ನು. ಈ ರೀತಿ ಸಾಂಬಾರು ಭಾರಿ ಸಖತ್ತಾಗಿ ಆಗ್ತದ ಒಂದು. ಹಾಗೆ ಮತ್ತು ಒಂದು ಎರಡು ದಿವಸ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ, ಭಾರಿ ಮಸ್ತ್ ಇರ್ತದೆ. ಕಟ್ಟಿನ ಸಾಂಬಾರು ಅಂದ್ರೆ 2-3 ದಿನ ಇಟ್ಕೊಂತಿರ್ತಾರೆ ನಮ್ಮ ಕಡೆ ಅಂತೂ, ಭಾಳ ಚಂದ ಬರ್ತದ. ಹಂಗೆ ಅದಕ್ಕೆ ಈಗ ಜರ ಹುಣಸೆಹಣ್ಣು ಹಾಕೊಂಡ್ರ ಅಂತ ಫ್ರೈ ಆಗೈತಿ. ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಿಬಿಡ್ಬೇಕು ಫಸ್ಟ್. ಹಂಗೆ ಹುಣಸೆ ಹುಳಿ ಹಾಕುವಂತ ಮುಚ್ಚಿಬಿಡ್ಬೇಕು. ನಾ ಒಂದು ಕೈಯಾಗ ಫೋನ್ ಹಿಡಿದು ನಾನು ತಾಲಿಲ್ಲ, ಯಾಕಂದ್ರೆ ಒಗ್ಗರಣೆ ವಾಸನೆ ಹೊರಗೆ ಹೋಗ್ಬಾರ್ದು ಅಂತ ಆ ಥರ ಮಾಡ್ಬೇಕ್ರಿ ಅದು. ಅದಕ್ಕೆ ಇನ್ನೊಂದು ಸ್ವಲ್ಪ ಹುಣಸಿಕಾಯಿ ಅದ, ಅದಿಟ್ಟು ಹಾಕೊಂಡ್ರಿ. ಇದಕ್ಕೆ ಹುಣಸಿಕಾಯಿ ಎಷ್ಟು ಹಾಕ್ತೀರಿ ಅಂದ್ರೆ ರುಚಿ ಅದು ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಲೇಬೇಕು. ಹುಳಿ ಸ್ವಲ್ಪ ಮುಂದಾದ್ರೆ ಏನಾಗ್ತಂದ್ರೆ ಹುಣಸೆ ಹಣ್ಣಿಂದು ಸಾಂಬಾರು ಟೇಸ್ಟ್ ಆಗ್ತದ, ಮತ್ತು 2-3 ದಿವಸ ಏನೂ ಹಾಳಾಗಲ್ಲ. ಅದು ಹೆಂಗೆ ಇಟ್ಕೊಂಡು ತಿಂತೀವೋ ದಿನ ಕಳ್ದಂಗೆಲ್ಲ ಅಷ್ಟು ರುಚಿ ಬರ್ತದ ಕಟ್ಟಿನ ಸಾಂಬಾರು. ನಮ್ಮನೇಲಿ ಅಂತೂ ಎಲ್ಲರೂ ಇಷ್ಟಪಡ್ತಾರೆ ಈ ಕಟ್ಟಿನ ಸಾಂಬಾರು. 2 ದಿವಸ 3 ದಿವಸ ಬೇಕಾದ್ರೂ ತಿಂತಾರೆ ಇದನ್ನು. ಮತ್ತು ಕುದಿಸ್ಕೋಬೇಕು, ಹಗಲೆಲ್ಲ ಅವಾಗವಾಗ ಕುದಿಸ್ಕೊಂಡು ಇಟ್ಕೋಬೇಕು ಸಾಂಬಾರು. ಮಾಡೋ ಮುಂದೆ ತುಂಬ ತೆಳುವಾಗಿ ಮಾಡ್ಕೋಬೇಕು ಸಾಂಬಾರು. ಇದು ಕುದಿಸ್ದಾಗೆಲ್ಲ ಗಟ್ಟಿ ಬರ್ತದೆ ನೋಡ್ರಿ. ಹುಂಚಿ ಹುಳಿ ಸಾಕಿದಿಟ್ಟು ಖಾರನ ನೋಡಿ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ ಇದಕ್ಕೆ, ಯಾಕಂದ್ರೆ ಮೆಣಸ ಲವಂಗ ಹಾಕೊಂಡಿರ್ತೀವಿ, ಹಾಗಾಗಿ ಸ್ವಲ್ಪನೇ ಹಾಕೋಬೇಕು. ಅತಿ ಖಾರ ಆದ್ರೆ ಸಾಂಬಾರ್ ಟೇಸ್ಟ್ ಹೋಗ್ಬಿಡ್ತದ ನೋಡಿ. ಸ್ವಲ್ಪ ಮಸಾಲೆ ಖಾರ ಮತ್ತು ಸ್ವಲ್ಪ ಪುಡಿ ಖಾರ ಹಾಕೊಂಡಿನಿ, ಒಂದ್ ಸ್ವಲ್ಪ ಅರಿಶಿನ ಹಾಕೊಂಡ್ಬಿಡ್ರಿ ಇದಕ್ಕೆ. ಎಲ್ಲದಕ್ಕ ಹಿಂಗ ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನ ಏನ್ ಮಾಡ್ಬೇಕಂದ್ರೆ 2 ನಿಮಿಷ ಕುದಿಬೇಕ್ರಿ, ಚಂದ ಕುದಿ ಎಣ್ಣೆ ಬಿಡ್ತದ. ಆಮ್ಯಾಲ ಕಟ್ ಹಾಕೊಳ್ಳ್ರಿ ಇದಕ್ಕ, ಅಲ್ಲಿವರೆಗೂ ಕುದಿಲ್ರಿ. ನೋಡ್ರಿ ಈಗ ಮಸ್ತಾಗಿ ಎಣ್ಣೆ ಬಿಟ್ಟೈತ್ರಿ ಈಗ ನೋಡ್ರಿ. ಈಗ ಇವಾಗ ಇದನ್ನ ನಾವು ತೆಗೆದಿಟ್ಕೊಂಡಿರುವಂತ ಕಟ್ ಹಾಕೊಂಡ್ರಿ ಅದಕ್ಕೆ.
ನೋಡ್ರಿ, ಇದನ್ನ ಹಾಕೋತೀನಿ. ಇಷ್ಟು ಸಾಂಬಾರು ನೋಡ್ರಿ, ತಿಳುವು ಆಗ್ಬೇಕಿದು.
ಅಮ್ಮ.
ಈಗ ನೋಡ್ರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣಂತ, ಹಾಗೆ ಚೂರು ಬೆಲ್ಲನೂ ಹಾಕ್ಬಿಡೋಣ್ರಂತ.
ಕಟ್ಟೆ ಕೂತದಮ್ಮ.
ನೋಡ್ರಿ, ಇಷ್ಟು ಬೆಲ್ಲ ಹಾಕ್ತೀವಿ. ಹುಣ್ಚಿಕಾಯಿ ಹಾಕಿರ್ತೇವಲ್ರಿ, ಹುಳಿ ಇರ್ತದೆ ಭಾಳ. ಹಾಗಾಗಿ ಇಷ್ಟು ಬೆಲ್ಲ ಹಾಕಿದ್ರೇ ಅದು ಕಟ್ಟಿನ ಸಾರು ಟೇಸ್ಟ್ ಆಗ್ತದೆ. ಕೆಲವೊಬ್ರು ಹಾಕಲ್ಲ, ಇಷ್ಟ ಇಲ್ದವರು ಬೇಡ. ಅಂದರೆ ಬೆಲ್ಲ ಹಾಕಿದ್ರೆ ಅದು ಕಟ್ಟಿನ ಸಾರಿಗೆ ಒಂದು ಟೇಸ್ಟು. ಹಾಗಾಗಿ ಇವಾಗೆಲ್ಲ ಹಾಕ್ಕೊಂಡು ಮುಗೀತ್ರಿ. ಇದು ಕುದಿಲ್ರಿ ಇನ್ನು.
ಅಮ್ಮ, ನಾನು ತಿಳಿಕೊಂಡೆ.
ಇದು ಕುದ್ದಾದ್ಮೇಲೆ ಇದಕ್ಕೆ ನಾವು ಆಮೇಲೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಭಾಗ್ಯನೇ ತಲೆ ಇಕ್ಕೊಂಡು ರೆಡಿ ಆಗ್ಯಾಳ ನೋಡ್ರಿ ಸಾಲಿಗೆ. ಕುಂಕುಮ ಇಟ್ಕೊ ಹಣಿ ಮೇಲೆ.
ಇದು ಟೇಪ್ ಕಟ್ಟುವುದೇ ಟೇಪ್ ಅನ್ನು ಬರಲ್ಲ ನನಗೆ.
ಕಟ್ತೀನಿ ನೋಡ್ರಿ. ಇಲ್ಲಿ ಕಡುಬ ಮಸ್ತ್ನಾಗ ಕುದ್ದವ ನೋಡ್ರಿ. ಇಲ್ಲಿ ಕಡುಬು ಕೂಡ ರೆಡಿ ಆಯ್ತು, ಸಾಂಬಾರ್ ರೆಡಿ ಆಯ್ತು. ಇನ್ನೇನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋದ್ರಿ ಇನ್ನು. ನೋಡ್ರಿ, ಈಗ ಎಲ್ಲ ರೆಡಿ ಆಯಿತು. ಏನು ಬಂದಿದ್ದೆಲ್ಲ ಆಮೇಲೆ ಎತ್ತಿಟ್ಕೊಂಡ್ರಂತ ಫಸ್ಟ್ ಹೋಗಿ ಮಾಡ್ಕೊಂಬರೋನು. ಯಾಕಂದ್ರೆ ಭಾಗ್ಯಾಗ ಲೇಟ್ ಆಗ್ಲಾಗತ್ತು ಸಾಲಿಗೆ. ಟೈಮ್ ಆಲ್ರೆಡಿ 9 ಗಂಟೆ ಆಯಿತು. ಹಾಗೆ ಬಾ, ಹಾಕೊಂಬಾ,
ಶೂ.
ಹಾಕೋ ಪಟ್ನೆ ಹಾಕೊಂಬಾ.
ನನ್ ಶೂನ ಕಾಣಿಸ್ತಿಲ್ಲ.
ಇಲ್ಲಿ ಎಳ್ಕೊಂಡು ಹೋದೆ ನೋಡು. ನೋಡ್ರಿ, ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ನಾ ಇವಾಗ ದೇವಸ್ಥಾನಕ್ಕೆ ಹೊಂಟಿವಿ. ಹಾಲು ಹಾಕಿ ಬರೋಣಂತ ನಾಗಪ್ಪಗೆ ಹಾಲು ಎರ್ದು ಬರ್ಕೊಂಟಿವಿ. ಭಾಗ್ಯನು ನಾನು. ಭಾಗ್ಯ ಲೇಟ್ ಆಗ್ಲಕತ್ತಂತ ಭಾಳ ಅವಸರ ಮಾಡತ್ಲ. ಹಾಗಾಗಿ ನೈವೇದ್ಯಕ್ಕೆಲ್ಲ ಮಾಡ್ಕೊಂಬಿಟ್ಟು ಜಲ್ದಿ ಜಲ್ದಿ ಹೋಗಿ ಹಾಲು ಹಾಕಿ ಭಾಗ್ಯ ಸ್ಕೂಲ್ಗೆ ಕಳ್ಸೋಣಂತ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಏನೆಲ್ಲ ಪೂಜೆ ಮಾಡ್ತೀನಿ, ಹೇಗೆಲ್ಲ ಮಾಡ್ತೀನಿ ಅಂತ ನೀವು ಕೂಡ ನೋಡ್ಕೊಂಬರ್ರಿ. ಇವತ್ತು ನಮ್ಮ ಮನೆಯವರು ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಾರು. ಇವತ್ತು ಅವರೇ ಕ್ಯಾಮ್ರಾ ಹಿಡ್ಕೊಂಡಿದ್ದು. ಪರವಾಗಿಲ್ಲ, ಇವತ್ತು ಫಸ್ಟ್ ಟೈಮ್ ಹಿಡ್ಕೊಂಡ್ರೆ ನಮಗೂ ಕೂಡ ತುಂಬ ಖುಷಿ ಆಯಿತು. ನಮ್ಮ ನಾಗರ ಪಂಚಮಿ ಹಬ್ಬ ಇವತ್ತಿಂದು ಹೇಗೆಲ್ಲ ಇರುತ್ತೆ ಅಂತ ನೀವು ನೋಡ್ಕೊಂಬರ್ರಿ. ಹಾಗೆ ನಾನು ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನೋಡಿ.
ಅಮ್ಮ ಸರಕ್ ತೆಗಿ. ಮಾ ಒಂದ್ಸತಿ ನಿಂದರ್ರಿ.
ಆಗೈತಿ. ಇಲ್ಲಿ ನೋಡ್ರಿ, ಇದು ದೇವಸ್ಥಾನ ಮುನೇಶ್ವರ, ಮೌನೇಶ್ವರ, ಮುನೇಶ್ವರ ಅಲ್ಲ, ಮೌನೇಶ್ವರ ದೇವಾಲಯ, ಚಿಕ್ಕಮ್ಮ ಕಾವೇರಿ ದೇವಸ್ಥಾನ. ಇದು ಕಾವೇರಮ್ಮ. ಎಲ್ಲ ರೀತಿಯಿಂದ ಒಳ್ಳೇದು ಮಾಡವ್ವ. ನೋಡ್ರಿ, ಇದು ಕಾವೇರಮ್ಮ, ಪಕ್ಕದಲ್ಲಿ ಮೌನೇಶ್ವರ ಅದಾರ.
ಹಾ, ಜನ್ಮ ಇವನ ಬಂದೋದು ಇನ್ನೇನಿಲ್ಲ.
ಇದು ಪತ್ರಿ ಗಿಡ ನೋಡ್ರಿ, ಎಷ್ಟು ಚಂದ ಐತಿ ಪತ್ರಿ ಗಿಡ ಇದು. ಬಿಲ್ವ ಪತ್ರಿ ಹೇಳ್ತಾರಲ್ಲ ಶಿವಂದು ಅದು. ನೋಡ್ರಿ ದೇವಸ್ಥಾನ. ಅದೆಲ್ಲ ಊಟದ ಹಾಲ್ ಇದು. ಅಲ್ಲಿ ಹಾಕಕ್ ಬಂದ್ರ ನೋಡ್ರಿ, ಹಳ್ಳ ತೊಗೊಂಬಂದಿನ. 5 ಹಳ್ಳ ತೊಗೊಂಬರ್ಬೇಕು ಬರಾಗ, ಹೊಳ್ಳಿ ಬರಾಗ. ಬಂದೆ ಮನೆಗೆ. ಮನೆಗೆ ಬಂದ್ಮೇಲೆ ಈ 5 ಹಳ್ಳ ನೀರಾಗ ಇಟ್ಕೊಂಬರ್ಬೇಕು. ಹೊಳ್ಳಿ ಒಂದಿವ್ಸ ನೀರು ಇಟ್ಕೊಂಡು ಹಳ್ಳ ತೊಗೊಂಬರ್ಬೇಕು ನೋಡ್ರಿ. ಹೂ ತೊಗೊಂಬಂದು ಹೊಸ್ತಲ್ ಮುಂದಿಟ್ಟು ಇವಕ್ಕೆ ಪೂಜೆ ಮಾಡಬೇಕು, ಕುಂಕುಮ ಹಚ್ಬಿಟ್ಟು ನೋಡ್ರಿ. ಈ ರೀತಿ ಪೂಜೆ ಮಾಡ್ಬೇಕ್ರಿ ಇವಕ್ಕೆ. ಹಿಂದಕ್ಕಿನವ್ರು ಏನು ಪಾಲಿಸ್ಕೊಂಬಂದಾರ ಅದನ್ನೆಲ್ಲ ಮಾಡ್ಬೇಕ್ರಿ ಹಬ್ಬಗಳಲ್ಲಿ, ಒಳ್ಳೇದು. ನಾವು ಒಂದೊಂದು ಮರ್ತಿರ್ತೀವಿ, ಎಲ್ಲ ನಾಗಪ್ಪ ಒಟ್ಟ ಹಾಕೋರಪ್ಪ ಅಂತ ಹೇಳ್ಬೋದು ನೋಡ್ರಿ. ಈ ಥರ ಪೂಜೆ ಮಾಡಿ ಇದಕ್ಕಿನ್ನು ಊದಿನ ಕಡ್ಡಿ ಬೆಳಗ್ಬಿಡೋಣ್ರಿ ಅಷ್ಟೆ. ಇದು ಬರೋ ಮುಂದೆ ತೊಗೊಂಬಂದು ಬಾಗಿಲ್ದಾಗಿಟ್ಟು ಪೂಜೆ ಮಾಡ್ಬೇಕಂತ ಹೇಳ್ತಾರೆ ಹಿರಿಯರು. ಹಾಗಾಗಿ ನಾವು ಮಾಡ್ತೀವಿ ವರ್ಷ ವರ್ಷ. ನೋಡ್ರಿ, ಈ ದಾರ ತೊಗೊಂಬರ್ತಾರೆ ಅಲ್ಲಿಂದ. ಈ ದಾರ ನಾಗಪ್ಪನ ಮೇಲೆ ಹುತ್ತಿನ ಮೇಲೆ ಹಾಕಿರ್ತಾರಲ್ಲ, ಆ ದಾರ ನಾವು ತರಬೇಕು. ನಾವು ಹೋಗಿ ತೊಗೊಂಡೋಗಿರೋ ದಾರ ನಾಗಪ್ಪನ ಮೇಲೆ ಹಾಕಿ ಬರ್ಬೇಕಲ್ಲ ಹುತ್ತಿನ ಮೇಲೆ. ಈ ದಾರ ಮನೆ ಮಂದಿ ಎಲ್ಲ ಏನದ 2 ಪದ್ರ ಮಾಡ್ಕೊಂಡು ಕೊಳ್ಳ ಹಾಕೋಬೇಕ್ರಿ. ಇದು ಪೋತೆ ಒಂದು 11 15 ಪದ್ರ 21 ಪದ್ರದ ಅದ. ಇದೇನಪ್ಪ ಅಂದ್ರೆ ಒಂದು ಹಿಂಗೆ ಹಾಕೊಂಡ್ರೆ ನಡೀತದ್ರಿ. ಇದು ನಾಗಪ್ಪನ ಮೇಲೆ ತೊಗೊಂಬಂದು 5 ದಿನ ಇರ್ಬೇಕ್ರಿ ಇದು ಕೊಳ್ಳಾಗ. 5 ದಿನ ಆದ್ಮೇಲೆ ತೆಗಿಬೇಕು, ತೆಗೆದು ಹಸ್ರು ಗಿಡದ ಮೇಲೆ ಹಾಕಿಬಿಡ್ಬೇಕ್ರಿ ಇದು.
ನೋಡ್ರಿ ನೋಡ್ರಿ, ಟೈಮ್ 9:30 ಆಯಿತು. 9:30 ಅಷ್ಟಕ್ಕೆಲ್ಲ ಹಬ್ಬನೇ ಮುಗೀತು ಅಲ್ವಾ? ಹಬ್ಬ ಹಬ್ಬ ಅಂತೀವಿ, ಮುಗೀತು ನೋಡ್ರಿ ಹಬ್ಬ. ಇನ್ನೇನದ, ನಮ್ಮ ಮನೆ ಎಲ್ಲ ಸ್ವಚ್ಛ ಮಾಡ್ಕೋಕ್ರಿ. ಎಲ್ಲ ಎಲ್ಲ ಅಲ್ಲಿಲ್ಲೇ ಅಲ್ಲಿಲ್ಲೇ ಇಟ್ಬಿಟ್ಟು ಹೋದೇವ್ರಿ. ಯಾಕಂದ್ರೆ ಭಾಗ್ಯ ಲೇಟ್ ಆಗ್ತತಿ ನೋಡ್ರಿ, ಹೆಂಗೆ ಇಟ್ಟೋಗಿನೆಲ್ಲ. ಭಾಗ್ಯಾಗ ಸಾಲಿ ಲೇಟ್ ಆಗ್ತತಿ ಹೇಳಿ ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಕೊಂಡು ಹೋದೇವ್ರಿ. ಮುಗಿಸ್ಕೊಂಬಂದ್ವಿ ಅದಿಟ್ಟು. ಇನ್ನೇನದ, ಈ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕ್ರಿ.
ನೋಡಿದ್ರಲ್ರಿ ಸ್ನೇಹಿತರ, ನಮ್ಮ ಹಬ್ಬನ ಈ ರೀತಿ ಇತ್ತು ಇವತ್ತು ಈ ವರ್ಷದ ನಾಗರ ಪಂಚಮಿ. ಭಾಗ್ಯ ಲೇಟ್ ಆಗುತ್ತಂತ ತುಂಬ ಅರ್ಜೆಂಟಲ್ಲೆಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೊಂಡು ಹೋಗಿ ನೈವೇದ್ಯ ಮಾಡ್ಕೊಂಡು ಬಂದಿದ್ದಾಯಿತು. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ ನಾನು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಮತ್ತೆ ಹೊಸ ವಿಡಿಯೋಗಳು ನೋಡೋಕ್ಕೆ ನಿಮಗೆ ಸಿಗಬೇಕಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಇಷ್ಟ ಆದರೆ ಹಾಗೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ. ತುಂಬ ತುಂಬ ಧನ್ಯವಾದ ಎಲ್ಲರಿಗೂ ಕೂಡ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರೆ, ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕೊಡು. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ವಿಡಿಯೋನ ನೋಡ್ತಾ ಇದ್ರೆ ಅವ್ರಿಗೆ ಕೂಡ ತುಂಬ ತುಂಬ ಧನ್ಯವಾದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. Thank you so much ಎಲ್ಲರಿಗೂ ಕೂಡ ವಿಡಿಯೋ ನೋಡೋದಕ್ಕಾಗಿ. ಬಾಯ್ ಬಾಯ್, ಟೇಕ್ ಕೇರ್. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.